Hi friends, welcome to the agriculture vlog ಕನ್ನಡಗೆ ಸುಸ್ವಾಗತ. ಇವತ್ತಿನ ವಿಡಿಯೋ ಅಂದರೆ ಹತ್ತಿ ಗಿಡದ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾವ ಥರ ಕ್ರಾಸು, ಯಾವ ಥರ ಗೆಣ್ ಗಿಡ, ಗಂಡು ಗಿಡ ಯಾವಂತ. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವು ನೋಡಿ ಹೆಣ್ ಗಿಡ, ಹೆಣ್ ಗಿಡ ಫ್ರೆಂಡ್ಸ್. ಇದು ಕ್ರಾಸ್ ಮಾಡೋದು ನಿಮ್ಗೆ ಫಸ್ಟ್ ತಿಳಿಸ್ಕೊಡ್ತೀನಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಮಗ್ಗಿದೆ ನೋಡ್ರಿ ಫ್ರೆಂಡ್ಸ್. ಇದು ಫ್ರೆಂಡ್ಸ್ ಹಿಂಗೆ ಮಗ್ಗಿರ್ತಾವಲ್ಲ, ಅವನ್ನ ಕಿತ್ತು ಈಗ ಹಿಂಗೆ ಅನ್ ಹಿಂಗೆ ಹೆಣ್ ಗಿಡದ ಗಂಡು ಗಿಡದ ಪೌಡ್ರು ಹಿಂಗೆ ಅನ್ಬೇಕು ಫ್ರೆಂಡ್ಸ್. ನೋಡಿದ್ರೆ ಫ್ರೆಂಡ್ಸ್, ಇವಾಗ ಕ್ರಾಸ್ ಮಾಡೋದು ಹೆಂಗೆ ಅಂತ ಬನ್ನಿ ಫ್ರೆಂಡ್ಸ್. ಗೊತ್ತಾಗ್ಲಿಲ್ಲ ಅಂದರೆ ಇನ್ನೊಂದು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಇನ್ನೊಂದು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಹಿಂಗೆ ಹಚ್ಚಬೇಕು ಫ್ರೆಂಡ್ಸ್. ಈ ಕ್ರಾಸ್ನ ನಲವತ್ತೈದು ದಿನ ಮಾಡಬೇಕು ಫ್ರೆಂಡ್ಸ್. ಇವಾಗ ಗಂಡು ಗಿಡ ಯಾವುವು, ಹೆಣ್ಣು ಗಿಡ ಯಾವು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಹೆಣ್ಣು ಗಿಡ ಇದು, ಹೆಣ್ಣು ಗಿಡ, ಹೆಣ್ಣು ಗಿಡಕ್ಕೆ ಮಾಡಬೇಕು. ಹೆಣ್ಣು ಗಿಡ ಹೆಂಗೆ ಕಂಡು ಹಿಡಿಯೋದಂತ ಈ ವಿಡಿಯೋದಾಗ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಥರ ಮಗ್ಗಿತ್ಕೋಬೇಕು. ಮಕ್ಕಿ ಮಕ್ಕಿತ್ಕೊಂಡಾದ್ಮೇಲೆ ಈ ಥರ ಎಲ್ಲ ಸುಲಿದ್ಕೊಂಡು ಫ್ರೆಂಡ್ಸ್ ಹಿಂಗೆಲ್ಲ ಓಪನ್ ಮಾಡಬೇಕು. ಓಪನ್ ಮಾಡಿ ಹಿಂಗೆ ತಿತ್ಕೊಂಡ್ರೆ ಫ್ರೆಂಡ್ಸ್ ಎಲ್ಲ ನೀರು ನೀರು ಬರ್ತೈತೆ ನೋಡ್ರಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನಿಮಗೆ ಗಂಡು ಗಿಡ ಯಾವ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಗಂಡು ಗಿಡ ಯಾವ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ಗಂಡು ಗಿಡ ಫ್ರೆಂಡ್ಸ್, ನಿಮ್ಗೆ ಗಂಡು ಗಿಡದಾಗೆ ಹೆಂಗೆ ಕಂಡು ಹಿಡಿಯೋದಂತ ನೋಡಿ ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ್. ಹಿಂಗೆ ಮಕ್ಕಿತ್ಕೊಂಡು ಹಿಂಗೆ ಅನ್ಬೇಕು ಫ್ರೆಂಡ್ಸ್. ಹಿಂಗಂದು ಆಲೆ ತುದಿ ಚೂಪುಗಿರುತ್ತೆ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಈಗ ತಿಕ್ಕೊಂಡಾಗ ನೋಡಿ ಫ್ರೆಂಡ್ಸ್, ರವೆ ರವೆ ಥರ ಬಂದೈತೆ ಫ್ರೆಂಡ್ಸ್. ಇನ್ನೊಂದು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್, ಅದು ಗೊತ್ತಾಗ್ಲಿಲ್ಲ ಅಂದರೆ ನಿಮಗೆ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇಲ್ಲಿ ಆಲೆ ಸ್ವಲ್ಪ ಉದ್ದ ಬಂದಿರೋ ಚೂಪುಗೆ. ನೋಡಿ ಫ್ರೆಂಡ್ಸ್, ಸಾಯಂಕಾಲ ನಾವು ಮಕ್ಕಿತ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್. ಅದೇ ಈಗ ಈ ಕ್ರಾಸಿನ ತೋರಿಸಿದ್ವಲ್ಲ ಫ್ರೆಂಡ್ಸ್, ಆ ಥರದವೇ ನೋಡಿ ಫ್ರೆಂಡ್ಸ್ ಹಿಂಗೆ ಬಂದಿರ್ತಾವ ಅವು. ಪೌಡ್ರ್ ನೋಡ್ರಿ ಫ್ರೆಂಡ್ಸ್ ಹೆಂಗೆ ಬಂದಿದೆ ಇದ್ರಾಗೆ. ಹಿಂಗಂದ್ರೆ ನೋಡ್ರಿ ಫ್ರೆಂಡ್ಸ್ ಹೆಂಗೆ ಬರ್ತವೆ. ಇವನ್ನ ಬೆಳಗ್ಗೆ ಹೊತ್ನಾಗ ಪೌಡ್ರ್ ಸಾಲು ಬಂದರೆ ಕಿತ್ಕೊಬೇಕು ಫ್ರೆಂಡ್ಸ್. ಗೊತ್ತಾಯ್ತಾ ಹತ್ತಿ ಗಿಡದ ಫ್ರೆಂಡ್ಸ್? ಎಲ್ಲ ನೋಡಿದ್ರ? ಹತ್ತಿ ಗಿಡ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.